ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ಮಹತ್ವದ ಬೆಳವಣಿಗೆಯಲ್ಲಿ ಭಾರತೀಯ ಸೇನೆ ಜಮ್ಮು Kashmir ದಲ್ಲಿ ಹೊಸ ಕಾರ್ಯಾಚರಣೆ ಮಾಡೋಕೆ ಸಜ್ಜಾಗಿದೆ. ಹೆಚ್ಚುತ್ತಾ ಇರುವ ಉಗ್ರರ ಉಪಟಳ, ಗಡಿಯಲ್ಲಿ Pakistan ಡ್ರೋನ್ಗಳ ಕಾಟ, ಉಗ್ರ ದಾಳಿಗೆ ಯೋಧರ ಸಾವು, ಈ ಎಲ್ಲದರ ಕಾರಣದಿಂದ ಈ ಕಾರ್ಯಾಚರಣೆ ಮಹತ್ವ ಪಡ್ಕೊಳ್ತಾ ಇದೆ. ಸದ್ಯ ಈ ಕಾರ್ಯಾಚರಣೆಗೆ Operation Sarvashakti ಅಂತ ಹೆಸರಿಟ್ಟಿದ್ದು, Kashmir ದ ಪ್ರಮುಖ ಭಾಗಗಳಲ್ಲಿ ಇದು ಲಾಂಚ್ ಆಗ್ತಾ ಇದೆ. ಈ ಕಾರ್ಯಾಚರಣೆ ಹೇಗಿರುತ್ತೆ, ಇದು ಎಲ್ಲಿ ನಡೆಯುತ್ತೆ, ಇದು ಭಾರತಕ್ಕೆ ಎಷ್ಟು ಮುಖ್ಯ ಅನ್ನೋ ಕುರಿತು ಒಂದಷ್ಟು ಇಂಪಾರ್ಟೆಂಟ್ ವಿಚಾರಗಳನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನಮ್ಮ ಜೊತೆಗಿರಿ. ಏನಿದು ಕಾರ್ಯಾಚರಣೆ? Operation Sarvashakti ಸಂಪೂರ್ಣವಾಗಿ ಉಗ್ರರ ವಿರುದ್ಧ ನಡೆಸಲಾಗೋ ಕಾರ್ಯಾಚರಣೆ. ಜಮ್ಮು Kashmir ದ Pir Panjal ರೇಂಜ್ನಲ್ಲಿ ಈ Operation ನಡೆಯಲಿದೆ. Pir Panjal Range ಅಂದ್ರೆ ಈಗ ನೀವು ಚಿತ್ರದಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ದಕ್ಷಿಣ ಭಾರತದಲ್ಲಿ ಯಾವ ರೀತಿ ನಮ್ಮಲ್ಲಿ ಪಶ್ಚಿಮ ಘಟ್ಟಗಳು, ಪೂರ್ವ ಘಟ್ಟಗಳು ಇದೆಯೋ ಅದೇ ರೀತಿ ಹಿಮಾಲಯದ ಕೆಳಗೆ Pir Panjal Range ಇದೆ. ದುರ್ಗಮವಾದ ಬೆಟ್ಟಗುಡ್ಡಗಳ ಸಾಲು ಇಲ್ಲಿ ಕಂಡುಬರುತ್ತೆ. ಭಾರತ ಹಾಗೂ Pakistan ಎರಡೂ ದೇಶಗಳಲ್ಲೂ ಇದು ಹರಡಿಕೊಂಡಿದೆ. Pakistan ದ ಪಂಜಾಬ್, ನಮ್ಮ ಹಿಮಾಚಲ ಪ್ರದೇಶ, ಜಮ್ಮು Kashmir, ಪಾಕ್ ಆಕ್ರಮಿತ Kashmir ದಲ್ಲೂ ಈ Pir Panjal Range ಹರಡಿಕೊಂಡಿದೆ. ಈ ಪೈಕಿ ಈಗ ಜಮ್ಮು Kashmir ದಲ್ಲಿ ಬರುವ Pir Panjal ಭಾಗದಲ್ಲಿ ಈ ಮುಖ್ಯವಾದ ಕಾರ್ಯಾಚರಣೆ ನಡೆಯುತ್ತೆ. ಭಾರತೀಯ ಸೇನೆ, ಜಮ್ಮು Kashmir ಪೊಲೀಸರು, C R P F, special operation group ಹಾಗೂ ಇಂಟೆಲಿಜೆನ್ಸ್ ಪಡೆಗಳು ಈ ಮಹತ್ವದ Operation ನಲ್ಲಿ ಕೈಜೋಡಿಸ್ತಾರೆ. ಇವರೆಲ್ಲರೂ ಸೇರಿ Pir Panjal ರೇಂಜ್ನ ಉತ್ತರ ಮತ್ತು ದಕ್ಷಿಣ ಭಾಗದಲ್ಲಿ ಉಗ್ರರನ್ನ ಹೊಸಗೆ ಹಾಕೋ ಕಾರ್ಯಾಚರಣೆ ನಡೆಸ್ತಾರೆ. ಕೋಆರ್ಡಿನೇಟೆಡ್ ಅಟ್ಯಾಕ್ ಅಂತಾರಲ್ಲ, ಆ ರೀತಿ ಇರುತ್ತೆ ಈ ಕಾರ್ಯಾಚರಣೆ. ಇಲ್ಲಿ Pir Panjal ರೇಂಜೇ ಯಾಕೆ ಅಂದ್ರೆ ಇದು ಇಡೀ ಜಮ್ಮು Kashmir ದಲ್ಲೇ ಅತ್ಯಂತ ಅಪಾಯಕಾರಿ ಜಾಗ ಅಂತ ಕರೆಸ್ಕೊಳ್ಳುತ್ತೆ. ಪಾಕ್ನಿಂದ ಬರುವ ಎಲ್ಲ ಉಗ್ರ ಹುಳಗಳು ಇಲ್ಲೇ ಬಿಲ ತೋಡ್ಕೊಂಡು ಕುತ್ಕೊಂಡಿವೆ. ಒಂದು ರೀತಿ ಹಾಟ್ ಸ್ಪಾಟ್ ಅಥವಾ ಹಾಟ್ ಬೆಡ್ ಅಂತಾರಲ್ಲ, ಆ ರೀತಿ ದುರ್ಗಮವಾದ ಗಿರಿಕಂದರಗಳು ಈ ಭಾಗದಲ್ಲಿ ಜಾಸ್ತಿ ಇವೆ. ಒಂದು ರೀತಿ ಉಗ್ರರಿಗೆ ಹೇಳಿ ಮಾಡಿಸಿದ ಜಾಗ ಥರ ಇದೆ. ಜೊತೆಗೆ ಈ ರೇಂಜ್ Pakistan ತನಕ ಹರಡಿಕೊಂಡಿರೋದ್ರಿಂದ ಅಲ್ಲಿ ನುಸುಳಿಕೊಂಡ್ರು ಈ ಕಡೆ ಬಂದರೂ ಅಷ್ಟು ಈಸಿಯಾಗಿ ಮಾನಿಟರ್ ಮಾಡೋಕ್ಕೆ ಆಗಲ್ಲ. ಒಂದು ರೀತಿ ವೀರಪ್ಪನ್ ಕರ್ನಾಟಕದಿಂದ ತಮಿಳುನಾಡಿಗೆ ಈಸಿಯಾಗಿ ತಪ್ಪಿಸ್ಕೊಂಡು ಚಳ್ಳೆ ಹಣ್ಣು ತಿನ್ನಿಸ್ತಾ ಇದ್ನಲ್ಲ, ಆ ರೀತಿ ಈ ಭಾಗದಲ್ಲಿ ಉಗ್ರರಿಗೆ ಅದೇ ರೀತಿಯ ಅಡ್ವಾಂಟೇಜಸ್ ಇದೆ. ಸೇನೆ ಎಷ್ಟೇ ಕಣ್ಣಿಟ್ರು ಈ ಭಾಗದಲ್ಲಿ ಇದುವರೆಗೂ ಉಗ್ರರ ಓಟಕ್ಕೆ ಬ್ರೇಕ್ ಹಾಕಕ್ ಆಗಿಲ್ಲ.
ಅದರಲ್ಲೂ ಪೂಂಚ್ ಮತ್ತು ರಜೌರಿ ಭಾಗವಂತೂ ಇನ್ನೂ ಸೂಕ್ಷ್ಮ ಪ್ರದೇಶಗಳಾಗೆ ಉಳ್ಕೊಂಡಿವೆ. ಅಲ್ಲದೆ ಈ ಭಾಗದಲ್ಲಿ ಎಷ್ಟು ಭದ್ರತೆ ಇರುತ್ತೆ, ಯಾವ ಕಡೆ ನುಗ್ಬೋದು ಅನ್ನೋ ಮಾಹಿತಿಯನ್ನ ಪಾಕ್ನ ಗುಪ್ತಚರ ಸಂಸ್ಥೆ I S I ಕಲೆ ಹಾಕತ್ತೆ. ಅದನ್ನ ಪಾಕ್ ಸೇನೆ ಕೊಡುತ್ತೆ. ಅದನ್ನ ಆಧರಿಸಿ ಪಾಕ್ ಸೇನೆ ಉಗ್ರಗಾಮಿಗಳಿಗೆ ಟ್ರೈನಿಂಗ್ ಕೊಟ್ಟು ಒಳಗೆ ಚೂ ಬಿಡುತ್ತೆ, ಅಥವಾ ಖುದ್ದು ಪಾಕ್ ಸೇನೆಯೇ ಉಗ್ರರ ವೇಷದಲ್ಲಿ ಭಾರತದ ಒಳಗೆ ನುಸುಳುತ್ತೆ. ಈ ವಿಚಾರವನ್ನ ಇತ್ತೀಚೆಗೆ ಭಾರತದ ಅಧಿಕಾರಿಗಳು ಕೂಡ ಬಹಿರಂಗಪಡಿಸಿದ್ದಾರೆ. Pakistan ದ ನಿವೃತ್ತ ಸೈನಿಕರು ಕೂಡ ಉಗ್ರರ ವೇಷದಲ್ಲಿ ಭಾರತದ ಒಳಗೆ ನುಗ್ತಾರೆ. ಅವರಿಗೆ ಎಲ್ಲ ರೀತಿಯ ಟ್ರೈನಿಂಗ್ ಇರೋದ್ರಿಂದ ಅವರು ಉಗ್ರರಿಗಿಂತ ಅಪಾಯಕಾರಿ ಅಂತ ಸೇನಾಧಿಕಾರಿಗಳು ಹೇಳಿದ್ರು. ಸೊ ಆ ರೀತಿ ಮಾನಗೇಡಿ ಮಾರ್ಗದಲ್ಲಿ ಭಾರತದ ವಿರುದ್ಧ ಪಾಕ್ ಉಗ್ರರ ಹೆಸರಲ್ಲಿ ಮತ್ತು ಉಗ್ರರನ್ನ ಬಿಟ್ಟು ಈ ಅಪ್ರತ್ಯಕ್ಷ ಯುದ್ಧ ಅಥವಾ ಪ್ರಾಕ್ಸಿ ವಾರ್ ಮಾಡ್ತಾ ಇದೆ. ಇದು ಇತ್ತೀಚಿನ ದಿನಗಳಲ್ಲಿ ಹೆಚ್ಚೂ ಆಗ್ತಾ ಇದೆ. ಯಾಕಂದ್ರೆ Kashmir ದ ಇತರ ಭಾಗಗಳಲ್ಲಿ, ಅಂದ್ರೆ ಈ ರೇಂಜ್ ಬಿಟ್ಟು ಉಳಿದ ಭಾಗದಲ್ಲಿ ಸೇನೆ ತುಂಬಾ ಎಫೆಕ್ಟಿವ್ ಆಗಿ ಕಂಟ್ರೋಲ್ ಇಟ್ಕೊಂಡಿದ್ದಾರೆ. ಅಲ್ಲಿ ಉಗ್ರ ಚಟುವಟಿಕೆಗಳನ್ನ ಹೊಸಕಿ ಹಾಕಲಾಗ್ತಾ ಇದೆ. ಹೀಗಾಗಿ ಆ ಭಾಗದ ಉಗ್ರರೆಲ್ಲ ಈ ಭಾಗಕ್ಕೆ ಬಂದು ಗೂಡು ಮಾಡ್ಕೊಂಡಿದ್ದಾರೆ. ಹೀಗಾಗಿನೇ ಈ Pir Panjal ರೇಂಜ್ನಲ್ಲಿ ಇತ್ತೀಚೆಗೆ ಹೆಚ್ಚಿನ ಉಗ್ರ ದಾಳಿಗಳು ಆಗ್ತಾ ಇವೆ. ಇನ್ನೂ ಹೇಳಬೇಕು ಅಂದ್ರೆ ರೇಂಜ್ನ ದಕ್ಷಿಣ ಭಾಗದಲ್ಲಿ ಉಗ್ರರ ಕಾಟ ಹೆಚ್ಚಾಗಿದೆ. ಕಳೆದ ಏಳು ತಿಂಗಳ ಅಂತರದಲ್ಲಿ ಉಗ್ರರ ದಾಳಿಯಿಂದಾಗಿ ಇಪ್ಪತ್ತು ಸೈನಿಕರು ಹುತಾತ್ಮರಾಗಿದ್ದಾರೆ. ಅದರಲ್ಲಿ ಸೇನಾಧಿಕಾರಿಗಳು, ಕಮಾಂಡರ್ಗಳು ಕೂಡ ಸೇರಿದ್ದಾರೆ. ಸೇನಾ ವಾಹನದ ಮರೆಯಲ್ಲಿ ನಿಂತು ಸ್ಫೋಟಕ ಎಸೆಯೋದು ಅಥವಾ ಸೇನೆ ಬರೋ ದಾರಿಯಲ್ಲಿ ಸ್ಫೋಟಕಗಳನ್ನು ಇಟ್ಟು ಉಡಾಯಿಸೋದು, ಗಸ್ತು ತಿರುಗೋ ಸೈನಿಕರ ಮೇಲೆ ದಾಳಿ ಮಾಡೋದು, ಕ್ಯಾಂಪ್ಗಳನ್ನು ಟಾರ್ಗೆಟ್ ಮಾಡಿ ಗುಂಡು ಹಾರಿಸೋದು, ಈ ರೀತಿಯೆಲ್ಲ ದಾಳಿ ಮಾಡ್ತಾ ಇದ್ದಾರೆ. ನಮ್ಮ ಸೈನಿಕರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಇತ್ತೀಚೆಗಷ್ಟೇ ನಾಲ್ವರು ಸೈನಿಕರು ಇದೇ ರೀತಿ ಉಗ್ರ ದಾಳಿಗೆ ಪ್ರಾಣ ಕಳ್ಕೊಂಡಿದ್ರು. ಮೊನ್ನೆ ಮೊನ್ನೆ ಜನವರಿ ಹನ್ನೆರಡನೇ ತಾರೀಕು ಶುಕ್ರವಾರ ಸಂಜೆ ಪೂಂಚ್ ಬಳಿ ಸೇನಾ ವಾಹನದ ಮೇಲೂ ಕೂಡ ದಾಳಿಯಾಗಿತ್ತು. ಅದೃಷ್ಟಕ್ಕೆ ಅಲ್ಲಿ ಯಾವುದೇ ಪ್ರಾಣಾಪಾಯ ಉಂಟಾಗಿರಲಿಲ್ಲ. ಹೀಗಾಗಿ ಈ ರೇಂಜ್ನಲ್ಲಿ, ಅದರಲ್ಲೂ ರಜೌರಿ ಹಾಗೂ ಪೂಂಚ್ ರೇಂಜ್ನಲ್ಲಿ ಸೇನೆ ಹೆಚ್ಚಿನ ಫೋಕಸ್ ಮಾಡ್ತಾ ಇದೆ. ನಿಮ್ಗೆ ಗೊತ್ತಿರಲಿ, ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಇಪ್ಪತ್ತೊಂದರ ತನಕ ಇಲ್ಲಿ ಅಂತಹ ಯಾವುದೇ ದೊಡ್ಡ ಮಟ್ಟದ ಉಗ್ರ ಚಟುವಟಿಕೆಗಳು ವರದಿಯಾಗಿರಲಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತೊಂದರ ಅಕ್ಟೋಬರ್ ತಿಂಗಳಲ್ಲಿ ಉಗ್ರರ ವಿರುದ್ಧ ಕಾರ್ಯಾಚರಣೆಯಲ್ಲಿ ಸುಮಾರು ಐವರು ಭಾರತೀಯ ಸೈನಿಕರು ಹುತಾತ್ಮರಾಗಿದ್ರು. ಅಂದಿನಿಂದ ಇದು ಮತ್ತೆ ಅತಿ ಸೂಕ್ಷ್ಮ ಪ್ರದೇಶ ಅಂತ ಕರೆಸ್ಕೊಳ್ತಾ ಇದೆ. ಇಲ್ಲಿ ಮತ್ತೆ ಮತ್ತೆ ಉಗ್ರರು ಹಾಗೂ ಸೇನೆ ನಡುವೆ ಕಾಳಗ ನಡೀತಾ ಇದೆ. ಸ್ನೇಹಿತರೆ, ಇಲ್ಲಿ Pakistan ದ ಹೊಟ್ಟೆಗಿಚ್ಚಿಗೆ ಕಾರಣ ಏನು ಅಂದ್ರೆ, ಭಾರತ ಈ Pir Panjal ರೇಂಜ್ನಲ್ಲಿ ಇತ್ತೀಚೆಗೆ ಸಂಪರ್ಕ ವ್ಯವಸ್ಥೆಯನ್ನ ಗಟ್ಟಿಗೊಳಿಸೋಕೆ ಗಂಭೀರ ಪ್ರಯತ್ನ ಮಾಡ್ತಾ ಇದೆ. ಈಗಾಗಲೇ ಮೊಬೈಲ್ ಟವರ್ಗಳನ್ನ ಅಳವಡಿಸಲಾಗ್ತಾ ಇದೆ, ರಸ್ತೆಗಳನ್ನ ನಿರ್ಮಿಸಲಾಗ್ತಾ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ದುರ್ಗಮ ಬೆಟ್ಟಗಳನ್ನ ಕೊರೆದು ಟನಲ್ಗಳನ್ನ ಕೂಡ ನಿರ್ಮಾಣ ಮಾಡ್ತಾ ಇದೆ. ರೋಹ್ಟಾಂಗ್ ಪಾಸ್ ಬಳಿ ಅಟಲ್ ಟನಲ್ ನಿರ್ಮಾಣ ಮಾಡಲಾಗಿದೆ. ಬನಿಹಾಲ್ ಪಾಸ್ನಲ್ಲಿ ಬನಿಹಾಲ್ ಕಾಜಿಗುಂಡ್ ಟನಲ್ ನಿರ್ಮಾಣ ಮಾಡಲಾಗಿದೆ. ಹೀಗೆ ಕೋಟ್ಯಂತರ ರೂಪಾಯಿ ವೆಚ್ಚದಲ್ಲಿ ರಿಮೋಟ್ ಏರಿಯಾಗಳನ್ನ ಕನೆಕ್ಟ್ ಮಾಡೋ ಇನ್ಫ್ರಾಸ್ಟ್ರಕ್ಚರ್ ಕೆಲಸ ಆಗ್ತಾ ಇದೆ. ಅದರಲ್ಲೂ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದುಗೊಳಿಸಿದ ನಂತರ ಕ್ಲೀನ್ Kashmir ಅಂತ ಹೇಳಿ Kashmir ವನ್ನ ವರ್ಲ್ಡ್ Tourism ಸ್ಪಾಟ್ ಮಾಡೋಕೆ ಕೇಂದ್ರ ಸರ್ಕಾರ ಎಫರ್ಟ್ ಹಾಕ್ತಾ ಇದೆ. ಈ ಉದ್ದೇಶದಿಂದ ಅತಿ ಶೀಘ್ರಗತಿಯಲ್ಲಿ ಕೆಲಸಗಳು ಆಗ್ತಾ ಇವೆ. ಇದೆಲ್ಲವೂ Pakistan ಕ್ಕೆ ಹಿಡಿಸ್ತಾ ಇಲ್ಲ. ಇಲ್ಲಿನ ಯುವಕರಿಗೆ ಕೆಲಸ ಸಿಕ್ಕಿದ್ರೆ, ಈ ಭಾಗದಲ್ಲಿ ಅಭಿವೃದ್ಧಿಯಾದ್ರೆ ತನ್ನ ಪ್ಲಾನ್ ಹಳ್ಳ ಹಿಡಿಯುತ್ತೆ. Kashmir ದ ಜನ ಜಾಬ್ ತಗೊಂಡು ಸಂಪದ್ಭರಿತರಾಗ್ಬಿಟ್ರೆ ಈ ಉಗ್ರ ಚಟುವಟಿಕೆಗಳಿಗೆ ರಿಕ್ರೂಟ್ ಮಾಡೋಕೆ ಹುಡುಗರು ಸಿಗಲ್ಲ ಅನ್ನೋದು Pakistan ದ ಚಿಂತೆ. ಹೀಗಾಗಿ ಎಷ್ಟು ಸಾಧ್ಯವೋ ಅಷ್ಟು ಅಶಾಂತಿ ಸೃಷ್ಟಿಸಿ ಉಗ್ರ ಚಟುವಟಿಕೆ ಜಾಸ್ತಿ ಮಾಡಬೇಕು, ಅಲ್ಲಿ ಯಾವುದೇ ಇನ್ವೆಸ್ಟ್ಮೆಂಟ್ ಬರಬಾರ್ದು, Kashmir ಉದ್ಧಾರ ಆಗಬಾರ್ದು, ಅಲ್ಲಿನ ಯುವಕರು ನಿರುದ್ಯೋಗಿಗಳಾಗಿರಬೇಕು, ಅವ್ರ ತಲೆಗೆ ಈ ಜಿಹಾದನ್ನ, ಭಾರತ ವಿರೋಧಿ ಮೈಂಡ್ಸೆಟ್ ಅನ್ನ ತಲೆಗೆ ತುಂಬಬೇಕು ಅನ್ನೋದಷ್ಟೇ Pakistan ದ ಅಜೆಂಡಾ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇತ್ತೀಚೆಗಷ್ಟೇ ಭಾರತದ ಗುಪ್ತಚರ ಇಲಾಖೆ ಕೂಡ ಬೆಚ್ಚಿ ಬೀಳಿಸೋ ಮಾಹಿತಿಯನ್ನ ಹೊರಹಾಕಿತ್ತು. ಭಾರತ ಪಾಕ್ ಗಡಿಯಲ್ಲಿ ಸುಮಾರು ಇನ್ನೂರೈವತ್ತರಿಂದ ಮುನ್ನೂರು ಭಯೋತ್ಪಾದಕರು ಲಾಂಚ್ ಪ್ಯಾಡ್ಗಳಲ್ಲಿ ಹೊಂಚು ಹಾಕಿ ಕುಳಿತುಕೊಂಡಿದ್ದಾರೆ. ಅವರೆಲ್ಲರಿಗೂ ಪಾಕ್ ಸೇನೆ ಟ್ರೈನಿಂಗ್ ಕೊಟ್ಟಿದೆ. ಟೈಮ್ ಸಿಕ್ಕರೆ ಅವರು ಭಾರತಕ್ಕೆ ಬರೋಕೆ ತಯಾರಾಗಿದ್ದಾರೆ ಅಂತ ಗುಪ್ತಚರ ಇಲಾಖೆ ಮಾಹಿತಿ ಹಂಚಿಕೊಂಡಿತ್ತು. ಅದರ ಬೆನ್ನಲ್ಲೇ ಭಾರತದ ಸೇನೆ ಕೂಡ ಫುಲ್ ಆಕ್ಟಿವ್ ಆಗಿ ನಾವು ಯಾವುದೇ ಸಂದರ್ಭದಲ್ಲೂ ಉಗ್ರರ ವಿರುದ್ಧ ಕಾರ್ಯಾಚರಣೆಗೆ ರೆಡಿ ಇದ್ದೀವಿ, ಅವ್ರನ್ನ ಒಳಗ್ ಬರೋಕೆ ಬಿಡಲ್ಲ ಅಂತ ಹೇಳಿತ್ತು. ಅಲ್ಲದೆ ಈ ಮುಂಚೆ ಸೇನೆ ಎಲ್ಲೆಲ್ಲಿ ವೀಕ್ ಇತ್ತು ಅಥವಾ ಯಾವ್ಯಾವ ವಿಭಾಗದಲ್ಲಿ ಇನ್ನಷ್ಟು ಎಫರ್ಟ್ ಹಾಕಬೇಕಾಗಿತ್ತು ಆ ಕಡೆ ಫೋಕಸ್ ಮಾಡಲಾಗ್ತಾ ಇದೆ. ಫಾರ್ ಎಕ್ಸಾಂಪಲ್, ಅಲ್ಲಿನ ಸ್ಥಳೀಯರೊಂದಿಗೆ ಸಂಪರ್ಕ ಇಟ್ಕೊಳ್ಳೋದು ಇದೇ ಮೇನ್ ವಿಚಾರ ಈಗ. ಯಾಕಂದ್ರೆ ಶೌರ್ಯದ ವಿಚಾರದಲ್ಲಿ ನಮ್ಮ ಸೇನೆ ವಿಶ್ವದಲ್ಲೇ ಟಾಪ್ನಲ್ಲಿ ಬರುತ್ತೆ, ಮುಂಚೂಣಿಯ ಸೇನೆಗಳಲ್ಲಿ ಗುರುತಿಸಲಾಗುತ್ತೆ, ಹೈಲಿ ಪ್ರೊಫೆಷನಲ್ ಆರ್ಮಿ ನಮ್ದು. ಆದ್ರೆ ಸ್ಥಳೀಯರೊಂದಿಗೆ ಸೇನೆಯ ಬಾಂಧವ್ಯ ಕೂಡ ಮುಖ್ಯ ಆಗತ್ತಲ್ಲ, ಅದರ ಕಡೆಗೆ ಫೋಕಸ್ ಮಾಡಲಾಗ್ತಾ ಇದೆ. ಹಾಗೆ ಅತ್ಯಾಧುನಿಕ ಆಯುಧಗಳನ್ನ ಬಳಸೋದು, ಡ್ರೋನ್ಗಳನ್ನ ಬಳಸೋದು, ಹೀಗೆ ಸಾಕಷ್ಟು ಸುಧಾರಣೆಗಳ ಕಡೆಗೆ ಫೋಕಸ್ ಮಾಡಲಾಗ್ತಾ ಇದೆ. ಈಗ ಇದೆಲ್ಲದರ ಜೊತೆಗೆ ಈ ಹೊಸ ದೊಡ್ಡ ಕಾರ್ಯಾಚರಣೆನೇ ಶುರುವಾಗ್ತಾ ಇದೆ. ಈ ಬಾರಿ Pir Panjal ರೇಂಜ್ನ ಉತ್ತರ ಹಾಗೂ ದಕ್ಷಿಣ ಎರಡೂ ಕಡೆಯಿಂದ ಹುಡುಕಿ ಹುಡುಕಿ ಉಗ್ರರನ್ನ ಲಾಕ್ ಮಾಡಿ ಕ್ರಶ್ ಮಾಡೋಕೆ ಭಾರತೀಯ ಸೇನೆ ಹೆಜ್ಜೆ ಇಡ್ತಾ ಇದೆ.
ಹೊಸ ಕಾರ್ಯಾಚರಣೆ ಈ ಹಿಂದೆ ಎರಡು ಸಾವಿರದ ಮೂರರಲ್ಲಿ ನಡೆಸಿದ Operation ಸರ್ಪ ವಿನಾಶ್ ರೀತಿನೇ ಇರುತ್ತೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಅಂದಹಾಗೆ ಈ ಸರ್ಪ ವಿನಾಶ್ ಕೂಡ ಇದೇ ರೇಂಜ್ನಲ್ಲಿ ನಡೆಸಿದ ಕಾರ್ಯಾಚರಣೆಯಾಗಿತ್ತು. ಸರಿಸುಮಾರು ಮೂರು ತಿಂಗಳ ಕಾಲ ಈ Operation ಆಗಿತ್ತು. ಆಗ ಸುಮಾರು ನೂರು ಭಯೋತ್ಪಾದಕರನ್ನ ಹತ್ಯೆ ಮಾಡಲಾಗಿತ್ತು. ಈಗ ಅಂತಹದ್ದೇ ವಿಷಜಂತುಗಳ ವಿರುದ್ಧ ಕಾರ್ಯಾಚರಣೆಗೆ ಸೇನೆ ರೆಡಿಯಾಗಿದೆ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ Pakistan ದ ಕಡೆಯಿಂದ ಡ್ರೋನ್ಗಳ ಹಾರಾಟ ಕೂಡ ಜಾಸ್ತಿಯಾಗಿದೆ. ಚೈನಾಮೈಡ್ ಡ್ರೋನ್ಗಳನ್ನ ಹಿಡ್ಕೊಂಡು ನಶಾ ಸಾಮಗ್ರಿಗಳನ್ನ, ಶಸ್ತ್ರಾಸ್ತ್ರಗಳನ್ನ ಇಲ್ಲಿರೋ ಉಗ್ರರಿಗೆ ರವಾನೆ ಮಾಡೋಕೆ ಹಾಗೂ ಭಾರತದ ಯುವಕರನ್ನ ನಶೆಯಲ್ಲಿ ತೇಲಿಸಿ ಅವ್ರನ್ನ ಹಾಳು ಮಾಡೋಕೆ, ಜೊತೆಗೆ ನಶೆಯನ್ನ ಎಕ್ಸ್ಪೋರ್ಟ್ ಮಾಡಿ ಭಾರತದ ದುಡ್ಡನ್ನ ತಗೊಳ್ಳೋಕೆ Pakistan ಎಲ್ಲ ಕೆಲಸವನ್ನ ಮಾಡ್ತಾ ಇದೆ. ಸ್ನೇಹಿತರೆ, ನಿಮ್ಗೆ ಗೊತ್ತಿರಲಿ, ಎರಡ್ ಸಾವಿರದ ಇಪ್ಪತ್ತ್ಮೂರರ ಒಂದೇ ವರ್ಷದಲ್ಲಿ Pakistan ದಿಂದ ಭಾರತಕ್ಕೆ ಬರೋ ಡ್ರೋನ್ಗಳ ಸಂಖ್ಯೆ ವಿಪರೀತ ಜಾಸ್ತಿಯಾಗಿದೆ. ಒಂದೇ ವರ್ಷ ನೂರಕ್ಕೂ ಅಧಿಕ ಡ್ರೋನ್ಗಳನ್ನ ಭಾರತ ಐಡೆಂಟಿಫೈ ಮಾಡಿತ್ತು, ಹಿಡಿದು ಹೊಡೆದು ಹಾಕಿತ್ತು. ಇನ್ನು ಗೊತ್ತಿಲ್ಲದೆ ಬಂದಿರೋದು ಎಷ್ಟಿದೆಯೋ ಯಾರಿಗೊತ್ತು? ಯಾಕಂದ್ರೆ ವಿಶಾಲ ಗಡಿ ಇದೆ ಭಾರತ ಮತ್ತು ಪಾಕ್ ಮಧ್ಯೆ. ಸೊ ಈ ಎಲ್ಲ ಕಾರಣಗಳಿಂದ ಈ ಹೊಸ ಕಾರ್ಯಾಚರಣೆ ಮಹತ್ವ ಪಡ್ಕೊಳ್ತಾ ಇದೆ. ಭಾರತೀಯ ಸೇನೆಯ ವೀರಪುತ್ರರಿಗೆ ಯಶಸ್ಸು ಸಿಗಲಿ ಅಂತ ನಾವೆಲ್ಲರೂ ಹಾರೈಸೋಣ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.
ಸ್ನೇಹಿತರೆ, ಶುರುವಾಗಿದೆ M M gold membership program. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs program M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.